ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಬ್ರೋಕರ್ ರಾಮಣ್ಣನ ಜೊತೆ ಹರಿ ಮತ್ತು ಚಂದನ ಹುಡುಗಿ ಮನೆಗೆ ಬರ್ತಾರೆ. ಬನ್ನಿ ಕೂತ್ಕೊಳ್ಳಿ ಅಂತಾರೆ ಹುಡುಗಿ ತಂದೆ ತಾಯಿ. ನೀವು ಬರ್ತೀರಾ ಅಂತ ರಾಮಣ್ಣ ನಿನ್ನೆನೇ ಫೋನ್ ಮಾಡಿ ಹೇಳಿದರು ಅಂತಾರೆ ಹುಡುಗಿ ತಂದೆ. ಇವರು ಮುತ್ತು ಅವರ ಮೊದಲನೇ ತಮ್ಮ ಹರಿಶ್ಚಂದ್ರ ಅಂತ, ಇವ್ರು ಚಂದನ ಅಂತ ಅಂತಾರೆ ರಾಮಣ್ಣ. ಮುತ್ತು ಅವರಿಗೆ ಮೂರು ಜನ ತಮ್ಮಂದಿರು ಇರೋದು ಗೊತ್ತು, ತಂಗಿರ ವಿಷಯ ಹೇಳಲೇ ಇಲ್ವಲ್ಲ ಅಂತಾರೆ ಹುಡುಗಿ ತಂದೆ. ರೀ, ಕತ್ತಲ್ಲಿ ತಾಳಿ ನೋಡ್ತಿದ್ರೆ ಗೊತ್ತಾಗಲ್ವಾ ಅವ್ರು ಯಾರು ಅಂತ ಅಂತಾನೆ ಹರಿ. ಗೊತ್ತಾಯಿತು, ಅಣ್ಣಂದ್ರೆಲ್ಲ ಸೇರಿ ತಂಗಿಗೆ ಮೊದಲೇ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸಿದ್ರಿ ಅಲ್ವಾ? ಏನಮ್ಮ, ನೀನು ಅಣ್ಣನ ಮದುವೆ ಮಾತುಕತೆಗೆ ನಿನ್ನ ಗಂಡನ ಕರ್ಕೊಂಡು ಬರ್ಬೋದಿತ್ತು ತಾನೇ ಅಂತಾರೆ ಹುಡುಗಿ ತಂದೆ. ಬ್ರೋಕರಣ್ಣ, ಏನು ಸುಮ್ಮನೆ ನೋಡ್ತಾ ಕೂತಿದ್ಯಾ, ನಮ್ಮಿಬ್ಬರ ಬಗ್ಗೆ ಹೇಳು ಅಂತಾನೆ ಹರಿ. ಸ್ವಾಮಿ, ನೀವು ತಪ್ಪು ತಿಳ್ಕೊಂಡಿದ್ದೀರಾ, ಇವರು ಮುತ್ತು ತಂಗಿ ಅಲ್ಲ, ಹರಿ ಹೆಂಡ್ತಿ ಅಂತಾರೆ ರಾಮಣ್ಣ. ಹೌದಾ, ಅಣ್ಣಂಗಿಂತ ಮೊದಲೇ ತಮ್ಮ ಮದುವೆ ಆದ್ನಾ ಅಂತಾರೆ ಅವರು. ಅದು ಇವರಿಬ್ಬರದ್ದು ಲವ್ ಮ್ಯಾರೇಜು ಅಂತಾರೆ ರಾಮಣ್ಣ. ಅಣ್ಣನ ಮದುವೆ ಲೇಟ್ ಆಗುತ್ತೆ ಅಂತ ನೀವೇ ಹುಡುಗಿ ಹುಡ್ಕೊಂಡು ಬಿಟ್ರೆ ಅನಿಸುತ್ತೆ, ಒಳ್ಳೆ ಕೆಲಸ ಮಾಡಿದ್ರಿ ಅಂತಾರೆ ಹುಡುಗಿ ತಂದೆ. ಪರಿಸ್ಥಿತಿ ಹಾಗಿತ್ತು, ಇವ್ರ ಮನೆಯಲ್ಲಿ ನಮ್ಮಿಬ್ಬರ ಮದುವೆಗೆ ಒಪ್ಪಲಿಲ್ಲ ಅದಕ್ಕೆ ಅಂತಾನೆ ಹರಿ. ಆಗ ಚಂದನ ಅವನಿಗೆ ಗಿಂಡಿ, ಮೊದಲು ಬಂದಿರೋ ವಿಷಯ ಮಾತಾಡೋಣ ಅಂತಾಳೆ. ಆಗಿರೋ ಮದುವೆಗಿಂತ ಆಗಬೇಕಾಗಿರೋ ಮದುವೆ ಬಹಳ ಇಂಪಾರ್ಟೆಂಟು ಅಂತಾರೆ ರಾಮಣ್ಣ. ಆಗ ಹುಡುಗಿ ಕಾಫಿನ ತಂದುಕೊಟ್ಟು ಕೂತ್ಕೋತಾಳೆ. ನಿಮ್ಮ ಬಗ್ಗೆ ನಮ್ಮ ಮನೇಲಿ ಎಲ್ಲ ಮಾತಾಡ್ತಿರ್ತಾರೆ, ನಿಮ್ಮೆಲ್ಲ ಮೊದಲನೇ ಸಲ ಭೇಟಿ ಮಾಡಿ ತುಂಬ ಖುಷಿಯಾಯಿತು ಅಂತಾಳೆ ಚಂದನ. Thank you ಅಂತಾಳೆ ಜ್ಯೋತಿ. ಮೊದಲು ನಮ್ಮ ಫ್ಯಾಮಿಲಿಯವರೆಲ್ಲ ಬಂದು ನಿಮ್ಮನ್ನು ನೋಡಿ ಓಕೆ ಅಂತ ಹೋಗಿದ್ವಿ ಅಂತಾನೆ ಹರಿ. ನಿಮ್ಮ ಅಣ್ಣನ ಹೆಂಡತಿ ಆಗಿ ಬರ್ತಾ ಇರೋದಕ್ಕೆ ತುಂಬ ಖುಷಿ ಆಗ್ತಿದೆ ಅಂತಾಳೆ ಜ್ಯೋತಿ. ಜ್ಯೋತಿಯವರೇ, ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೋದಾ ಅಂತಾಳೆ ಚಂದನ. ಹಾಂ ಹೇಳಿ ಅಂತಾಳೆ ಜ್ಯೋತಿ. ಮುತ್ತಣ್ಣ ನಿಮ್ಮ ಹತ್ರ ಮಾತಾಡಿದ್ರಂತಲ್ಲ, ಅದೇನೋ ಕಂಡೀಷನ್ ಹಾಕಿದ್ರಂತೆ, ಅದೇನೋ ಅಂತ ತಿಳ್ಕೊಬೋದಾ ಅಂತಾಳೆ ಚಂದನ. ಕಂಡೀಷನ್ ಅಂದರೆ ತಪ್ಪಾಗುತ್ತೆ, ಅದೊಂದು ರಿಕ್ವೆಸ್ಟ್ ಅಂತ ಹೇಳ್ಬೋದು ಅಂತಾರೆ ಜ್ಯೋತಿ ತಂದೆ. ಅದೇ ನಿಮ್ಮ ರಿಕ್ವೆಸ್ಟ್ ಏನು ಅಂತ ಕೇಳ್ಬೋದಾ ಅಂತಾನೆ ಹರಿ. ನಾವು ನಿಮ್ಮ ಅಣ್ಣನ ಬಗ್ಗೆ ಊರಲ್ಲೆಲ್ಲ ವಿಚಾರಿಸ್ತಾ ಇದ್ವಿ, ನಿಮ್ಮ ಅಣ್ಣನ ಗುಣದ ಬಗ್ಗೆ ಒಬ್ಬರ ಬಾಯಲ್ಲೂ ಕೆಟ್ಟ ಮಾತು ಬಂದಿಲ್ಲ. ಮನೆ ಹಾಳಾದರೆ ಏನು, ಮನಸ್ಸು ಬಂಗಾರ. ಆವಾಗಲೇ ತೀರ್ಮಾನ ಮಾಡಿದ್ವಿ ನಮ್ಮ ಹುಡುಗಿಗೆ ನಿಮ್ಮ ಅಣ್ಣನೇ ಸರಿಯಾದ ಹುಡುಗಿ ಅಂತ ಅಂತಾರೆ ಜ್ಯೋತಿ ಅಮ್ಮ. ಮನೆ ಬಗ್ಗೆ ಆಮೇಲೆ ಮಾತಾಡೋಣ, ಮೊದಲು ನಿಮ್ಮ ರಿಕ್ವೆಸ್ಟ್ ಏನು ಅಂತ ಹೇಳಿದರೆ ಅಂತಾಳೆ ಚಂದನ. ಅಂಥ ದೊಡ್ಡದೇನಿಲ್ಲ, ಎಲ್ಲ ಮುತ್ತುಗೆ ಒಳ್ಳೇದಾಗಲಿ ಅಂತಾನೆ. ನಮಗಿರೋದು ಒಬ್ಬಳೇ ಮಗಳು, ಅವಳನ್ನು ದೂರ ಬಿಟ್ಟಿರೋದಕ್ಕೆ ನಮ್ಮ ಕೈನಲ್ಲಿ ಆಗಲ್ಲ. ಅದಕ್ಕೆ ಮುತ್ತು ನಮ್ಮ ಮಗಳ ಜೊತೆಗೆ ಸಪ್ರೇಟ್ ಆಗಿರಲಿ ಅನ್ನೋದೇ ನಮ್ಮ ಆಸೆ. ಈಗ ನನ್ನ ಮಗಳ ಹೆಸರಲ್ಲಿ ಒಂದು ಸೈಟ್ ಬೇರೆ ರಿಜಿಸ್ಟ್ರ್ ಮಾಡಿದ್ದೀನಿ, ಮುಂದೆ ಅದೆಲ್ಲ ನಿಮ್ಮ ಅಣ್ಣಂಗೆ ಸೇರುತ್ತೆ. ಆ ದೇವರು ಅವರಿಗೂ ಒಂದು ಜೀವನ ಅಂತ ಕೊಟ್ಟಿದ್ದಾನಲ್ಲ, ತಮ್ಮಂದ್ರಾಗಿ ನೀವೆಲ್ಲ ಅದನ್ನು ಯೋಚನೆ ಮಾಡಬೇಕು ಅಂತಾರೆ ಜ್ಯೋತಿ ತಂದೆ. ನೀವು ಹೇಳಿದ ನಿಜನೇ, ಆದರೆ ಅಣ್ಣ ನಮ್ಮನ್ನೆಲ್ಲ ಬಿಟ್ಟು ಬರೋದು ಡೌಟು, ಅವನಿಗೆ ನಾವೆಲ್ಲ ಅಂದರೆ ಪ್ರಾಣ ಅಂತಾನೆ ಹರಿ. ಆಗ ರಾಮಣ್ಣ, ಏನಪ್ಪ ಭವಿಷ್ಯನೇ ಕಣ್ಮುಂದೆ ಇರಬೇಕಾದ್ರೆ ಭೂತ ಬಂಗ್ಲೆಲೇ ಬದುಕಿರ್ತೀನಿ ಅಂತ ಹೇಳ್ತೀಯಲ್ಲಪ್ಪ ಹರಿ, ತುಂಬ ಚೆನ್ನಾಗಿ ಯೋಚನೆ ಮಾಡಪ್ಪ ಅಂತಾರೆ ರಾಮಣ್ಣ. ನಾವು ಒಂದು ಸಲ ಅಣ್ಣನ ಕೇಳಿ ಆಮೇಲೆ ಡಿಸೈಡ್ ಮಾಡೋಣ ಸರ್, ನಾವು ಮನೆಗೆ ಹೋಗಿ ಮಾತಾಡಿ ಡಿಸೈಡ್ ಆಮೇಲೆ ಮಾಡಿ ಆಮೇಲೆ ಫೋನ್ ಮಾಡ್ತೀವಿ ಅಂತಾಳೆ ಚಂದನ. ಸರಿ ಅಮ್ಮ ಅಂತಾರೆ ಜ್ಯೋತಿ ತಂದೆ. ಸರಿ ನಾವೇನು ಬರ್ತೀವಿ ಅಂತಾಳೆ ಚಂದನ.
ಹರಿ. ವಿಷಯ ಬೇಗ ತಿಳಿಸಿದರೆ ಒಳ್ಳೆಯದಪ್ಪ ಅಂತಾರೆ ರಾಮಣ್ಣ. ಸರಿ, ಕಾಲ್ ಮಾಡ್ತೀನಿ ಅಂತ ಹರಿ ಅಲ್ಲಿಂದ ಬರ್ತಾನೆ. ಈಚೆ ಮೈ, ಕಂಟಿ, ಹರಿ, ಚಂದನ ಮನೆಯಲ್ಲಿ ಕೂತಿರ್ತಾರೆ. ನಾವೆಲ್ಲ ಸಪ್ರೇಟ್ ಆದ್ರೇ ಈ ಮದುವೆ ಆಗುತ್ತೆ ಅಂದರೆ ಅಣ್ಣ ಖಂಡಿತ ಈ ಮದುವೆಗೆ ಒಪ್ಪಲ್ಲ ಅಂತಾನೆ ಹರಿ. ಏನು ಮಾಡೋಕ್ಕಾಗಲ್ಲ, ಅಣ್ಣ ಚೆನ್ನಾಗಿರಬೇಕು ಅಂದರೆ ಈ ಕಂಡೀಷನ್ಗೆ ಒಪ್ಪಲೇಬೇಕು. ಅಣ್ಣ ಯಾವಾಗಲೂ ನಮ್ಮ ಜೊತೆನೇ ಈ ಮನೇಲೇ ಇರಬೇಕು ಅಂತ ಏನಾದರೂ ರೂಲ್ಸ್ ಇದೆಯಾ? ಅವನದ್ದು ಒಂದು ಜೀವನ ಇದೆ ಅಂತ ಮರ್ತು ಹೋಗಿದ್ದಾನೆ. ಇನ್ಮೇಲಾದರೂ ಅವನು ಅವನ ಜೀವನ ನೋಡ್ಕೊಳ್ಳಿ ಅಂತಾನೆ ಕಂಟಿ. ನನಗೂ ಕಷ್ಟ ಆಗ್ತಿದೆ ಮೈ, ಆದರೆ ಅಣ್ಣಂಗೆ ಒಳ್ಳೇದಾಗುತ್ತೆ ಅನ್ನೋದಾದರೆ ಈ ಮನೆ ಬಿಟ್ಟು ಹೋಗೋದೇ ಒಳ್ಳೇದಲ್ವಾ? ನಾವು ನಮ್ಮ ಬಗ್ಗೆ ಮಾತ್ರ ಯೋಚನೆ ಮಾಡಿದರೆ ಹೇಗೆ? ಅವನ ಬಗ್ಗೆನೂ ಯೋಚನೆ ಮಾಡಬೇಕಲ್ವಾ ಅಂತಾನೆ ಹರಿ. ಮೈ ಅಳ್ತಾನೆ. ಸುಮ್ಮನಿರು ಮೈ, ಹಾಗಿದ್ರೆ ಅಣ್ಣಂಗೆ ಮದುವೆನೇ ಆಗೋದು ಬೇಡವಾ ಅಂತಾನೆ ಕಂಟಿ. ನೀವು ಸುಮ್ಮನಿರಿ, ಯಾಕೆ ಪಾಪ ಅವನ್ನ ಹೆದರಿಸ್ತಿದ್ದೀರಾ? ಮೊದಲಿಂದನೂ ಮೈ ಅಣ್ಣನ ವಿಷಯ ತುಂಬ ಹಚ್ಕೊಂಡ್ಬಿಟ್ಟಿದ್ದಾನೆ ಅಂತ ನಿಮಗೆ ಗೊತ್ತಲ್ವಾ? ಈಗ ಸಡನ್ನಾಗಿ ಅಣ್ಣ ಮನೆ ಬಿಟ್ಟು ಹೋದರೆ ಅವನು ಹೇಗೆ ಸಹಿಸ್ಕೊತಾನೆ ಪಾಪ ಅಂತಾಳೆ ಚಂದನ. ಅಣ್ಣ ಈ ಮನೆ ಆಲದ ಮರ, ನೆರಳು ಕೊಟ್ಟು ಇವಾಗ ಅವನು ದೂರ ಹೋಗ್ತಾನೆ ಅಂದರೆ ನಾನು ಇವಾಗ ಹೇಗಣ್ಣ ಇರಲಿ ಅಂತಾನೆ ಮೈ. ನಾವು ಮಾತ್ರ ಚೆನ್ನಾಗಿದ್ರೆ ಸಾಕಾ, ಅಣ್ಣನ ಜೀವನ ಏನು ಬೇಕಾದರೂ ಆಗಲಿ ಅಲ್ವಾ ಅಂತಾನೆ ಕಂಟಿ. ನಾನು ಹಾಗಲ್ಲಣ್ಣ ಹೇಳಿರೋದು, ಮುತ್ತಣ್ಣ ಮದುವೆ ಆದರೆ ನನಗೂ ಸಂತೋಷನೇ, ಆದರೆ ಅವನ ಮನೇಲಿ ಇರಲ್ಲ ಅಂದರೆ ಬೇಜಾರಾಗಲ್ವಾ? ಏನು ಬೇಕಿದ್ದರೂ ಆಗಲಿ ಅಣ್ಣ ಒಂದಿದ್ದರೆ ಸಾಕಿತ್ತು, ಇವಾಗ ಅವನು ಬಿಟ್ಟು ಹೇಗತ್ತಿಗೆ ಇರಲಿ? ಅಣ್ಣ ಇಲ್ಲದೆ ಇರೋ ಮನೆ ದೇವರಿಲ್ಲದೆ ಇರೋ ಗುಡಿ ಆಗುತ್ತಷ್ಟೇ ಅಂತಾನೆ ಮೈ. ನಿನ್ನ ಸಂಕಟ ನನಗೆ ಅರ್ಥ ಆಗುತ್ತೆ, ನಾವು ಈ ಮನೇಲಿರೋದಕ್ಕೆ ಕಾರಣನೇ ಅಣ್ಣ. ಹಾಗಂತ ಅದನ್ನೇ ಯೋಚನೆ ಮಾಡ್ತಾಯಿದ್ರೆ ಅಣ್ಣಂಗೆ ಮದುವೆನೇ ಆಗದೆ ಈ ಮನೇಲಿ ಇರಬೇಕಾಗುತ್ತೆ, ಆಗ ನಿನಗೆ ಸಂತೋಷನಾ? ಇನ್ಮೇಲಾದರೂ ಅಣ್ಣ ಅವನಿಗೋಸ್ಕರ ಅವನ ಕುಟುಂಬಕ್ಕೋಸ್ಕರನಾದರೂ ಜೀವನ ಮಾಡಲಿ ಅಂತಾನೆ ಕಂಟಿ. ಹರಿ ಮೈ ಹತ್ರ ಬಂದು ಕೂತ್ಕೊಂಡು, ಮೈ ಅವನು ಏನಾದರೂ ಫಾರಿನ್ಗೆ ಹೋಗ್ತಿದ್ದಾನಾ? ಇಲ್ಲ, ಇಲ್ಲೇ ಎಲ್ಲಾದರೂ ಪಕ್ಕದಲ್ಲಿ ಮನೆ ಮಾಡ್ತಾನೆ ಕಣೋ. ಅವ್ರು ಹಾಕಿರೋ ಕಂಡೀಷನ್ ನಮ್ಮ ಜೊತೆ ಇರಬಾರ್ದು ಅಂತ ಅಷ್ಟೇ, ಅಕ್ಕಪಕ್ಕದಲ್ಲಿ ಮನೆ ಮಾಡಬಾರ್ದು ಅಂತಲ್ಲ ಅಂತಾನೆ ಹರಿ. ಅಣ್ಣನ ನಾವು ದಿನ ನೋಡ್ಬೋದು, ಅಣ್ಣನೂ ನಮ್ಮನ್ನು ನೋಡೋಕೆ ಬರ್ತಿರ್ತಾನೆ ಅಂತಾನೆ ಕಂಟಿ. ನೀನು ಓದಿ ಮುಗಿಸಿದ ಮೇಲೆ ಕೆಲಸಕ್ಕೆ ಅಂತ ಬೇರೆ ಹೋದರೆ ಅಣ್ಣನ ಬಿಟ್ಟು ಇರಬೇಕಲ್ವೇನೋ ಅಂತಾನೆ ಹರಿ. ನಾವೇ ಎಲ್ಲ ಡಿಸೈಡ್ ಮಾಡ್ತಿದ್ದೀವಿ, ಅಣ್ಣನ ಕೇಳಬೇಕಲ್ವಾ ಅಂತಾಳೆ ಚಂದನ. ನಿರ್ಧಾರ ನಾವೇ ತಗೋಬೇಕು ಅಂತಾನೆ ಹರಿ. ಅಂದರೆ ಅಂತಾಳೆ ಚಂದನ. ಅಣ್ಣಂಗೆ ವಿಷಯ ಗೊತ್ತಾದರೆ ನಮ್ಮನ್ನು ಬಿಟ್ಟು ಹೋಗೋಕ್ಕೆ ಒಪ್ಪಲ್ಲ, ಅದಕ್ಕೆ ಈ ಕಂಡೀಷನ್ ಅಣ್ಣಂಗೆ ಹೇಳೋದೇ ಬೇಡ ಅಂತಾನೆ ಹರಿ. ಮೈ ಎದ್ದು ಹೋಗ್ತಾನೆ. ಮೈ ಅಂತ ಚಂದನ ಅವನಿಂದೆ ಹೋಗಬೇಕು ಅನ್ನುವಾಗ ನಿಂತ್ಕೊಳ್ಳಿ, ಅವನ ಮನಸ್ಸು ಹಗುರವಾಗುವವರೆಗೂ ಅಳಲಿ, ಎಲ್ಲರ ಮನಸ್ಸಿಗೂ ಬೇಜಾರಾಗಿದೆ, ನಮ್ಮ ಸ್ವಾರ್ಥಕ್ಕೆ ಅಣ್ಣನ ಬಲಿ ಕೊಡೋದು ಬೇಡ ಅಂತಾನೆ ಹರಿ. ಈಚೆ ಮೈ ಸಣ್ಣಗಿರುವಾಗಿಂದ ಅಣ್ಣ ತನ್ನನ್ನು ನೋಡ್ಕೊಂಡಿದ್ದನ್ನು ನೆನ್ಪು ಮಾಡಿಕೊಂಡು ಅಳ್ತಾನೆ. ಪಾಪ ಮೈ ಅಣ್ಣನ ಎಷ್ಟು ಹಚ್ಕೊಂಡಿದ್ದಾನೆ, ಅವನು ಬಿಟ್ಟು ಹೇಗಿರ್ತಾನೆ ಅಂತಾಳೆ ಚಂದನ. ಬೇರೆ ದಾರಿ ಇಲ್ಲ ಅತ್ತಿಗೆ ಅಂತಾನೆ ಕಂಟಿ.
ನಂತರ ಮೈ ಹರಿ ಹತ್ರ ಬಂದು ಕೂತ್ಕೊಂಡು, ನನಗೆ ಓಕೆ ಅಣ್ಣ, ಮುತ್ತಣ್ಣ ಸಂತೋಷವಾಗಿರಬೇಕು, ಅಣ್ಣ ಎಲ್ಲೇ ಇದ್ದರೂ ನಗ್ನಗ್ತಾ ಇರಬೇಕು, ಹುಡುಗಿ ಅವ್ರ ಅಪ್ಪ ಅವರಿಗೆ ಕಾಲ್ ಮಾಡಿ ಕಂಡೀಷನ್ಗೆ ಓಕೆ ಅಂತ ಹೇಳಿ ಅಂತಾನೆ ಮೈ. ಹುಡುಗಿ ಅಪ್ಪಂಗೆ ಫೋನ್ ಮಾಡಿ ಓಕೆ ಅಂತ ಹೇಳೋಣವಾ ಅಂತಾನೆ ಕಂಟಿ. ಹರಿ ಜ್ಯೋತಿ ಅಪ್ಪಂಗೆ ಕಾಲ್ ಮಾಡಿ, ಸರ್ ನಾನು ಹರಿ ಮಾತಾಡೋದು ಅಂತಾನೆ. ಹಾಂ ಗೊತ್ತಾಯಿತು, ಏನು ಡಿಸೈಡ್ ಮಾಡಿದ್ರಿ ಅಂತಾರೆ ಜ್ಯೋತಿ ಅಪ್ಪ. ಅಣ್ಣ ಮದುವೆ ಆದಮೇಲೆ ನಮ್ಮ ಜೊತೆ ಇರಲ್ಲ, ಅತ್ತಿಗೆ ಜೊತೆ ಇರ್ತಾನೆ ಅಂತಾನೆ ಹರಿ. ತುಂಬ ಸಂತೋಷ ಆಯ್ತಪ್ಪ, ಮುತ್ತು ಅಂತ ಒಳ್ಳೆ ಹುಡುಗ ನಮ್ಮ ಅಳಿಯ ಆಗ್ತಾನೆ ಅಂದರೆ ನಮ್ಮ ಭಾಗ್ಯನೇ, ಆದಷ್ಟು ಬೇಗ ಮದುವೆ ಫಿಕ್ಸ್ ಮಾಡೋಣ, ಏನಂತೀರಾ ಅಂತಾರೆ ಜ್ಯೋತಿಯಪ್ಪ. ಸರಿ ಸರ್ ಅಂತ ಕಾಲ್ ಕಟ್ ಮಾಡ್ತಾನೆ ಹರಿ. ಮೂರು ಜನ ಅಣ್ಣಂದಿರು ತಬ್ಕೊಂಡು ಅಳ್ತಾರೆ. ಈಚೆ ನಟರಾಜ ಹೊರಗಡೆ ಕೂತ್ಕೊಂಡು ಸಾಂಗ್ ಹೇಳ್ತಾ ಇರ್ತಾರೆ. ಆಗ ಚಂದನ ಟೀ ತಂದು ಕೊಡ್ತಾಳೆ. ಏನಮ್ಮ ಇದು ಇಷ್ಟೊತ್ತಲ್ಲಿ ಟೀ ತಂದಿದ್ಯಾ ಅಂತಾರೆ ನಟರಾಜ. ಯಾಕೆ ಬೇಡವಾ, ವಾಪಸ್ ತಗೊಂಡೋಗ್ಲಾ ಅಂತಾಳೆ ಚಂದನ. ಬೇಡ ಬಿಡು ಕೊಡು ಅಂತಾರೆ ನಟರಾಜ. ಈ ಮನೇಲಿ ಏನು ನಡೀತಿದೆ ಅಂತ ಗೊತ್ತಾ ನಿಮಗೆ ಅಂತಾಳೆ ಚಂದನ. ಬ್ರೋಕರ್ ಬಂದು ಹೋದ್ನಲ್ಲ, ಅದೇ ಮಾತುಕತೆ ಇರಬೇಕು ಅಂತಾರೆ ನಟರಾಜ. ಅವ್ರು ಬಂದು ಹೋದ್ಮೇಲೆ ಏನಾಯಿತು ಅಂತ ಕೇಳಿದ್ರಾ ಅಂತಾಳೆ ಚಂದನ. ಜಾತ್ರೆ ಅರೇಂಜ್ ಮಾಡೋದು ನನ್ನ ಕೆಲಸ, ಪೂಜೆ ಮಾಡೋದು ನಿಮ್ಮ ಕೆಲಸ, ಇದ್ರ ಮಧ್ಯೆ ನಾನೇ ನಮ್ಮ ಮಾಡಲಿ ಅಂತಾನೆ ನಟರಾಜ. ನಾವೆಲ್ಲ ಹೋಗಿ ಹುಡುಗಿನ ನೋಡ್ಕೊಂಡು ಬಂದ್ವಿ ಅಂತಾಳೆ ಚಂದನ. ನಾನು ಮೊದಲೇ ಹೋಗಿ ಹುಡುಗಿನ ನೋಡ್ಕೊಂಡು ಬಂದಿದ್ದೀನಿ, ನಿಮ್ಮ ಅಣ್ಣ ಹುಡುಗಿನ ನೋಡೋದು ಬಿಟ್ಟು ವಡೆ ಸುಡೋದು ಹೇಳಿದ್ನಲ್ಲ, ಅದೇ ಹುಡುಗಿ ತಾನೇ ಅಂತಾರೆ ನಟರಾಜ. ಅದೇ ಹುಡುಗಿನೇ, ನಮಗೆಲ್ಲ ಹಿಡಿಸಿದಾಳೆ ಅಂತಾಳೆ ಚಂದನ. ತುಂಬ ಸಂತೋಷ ಅಂತಾರೆ ನಟರಾಜ. ಆದರೆ ಈ ಮನೆಗೆ ಬರೋಕೆ ಹುಡುಗಿ ಯೋಚನೆ ಮಾಡ್ತಿದ್ದಾಳೆ ಅಂತಾಳೆ ಚಂದನ. ಅದರಲ್ಲಿ ಯೋಚನೆ ಮಾಡೋಕ್ಕೇನಿದೆ ಮಣ್ಣು ಅಂತಾರೆ ನಟರಾಜ. ಆ ಹುಡುಗಿ ಮನೆಯವರು ಒಂದು ಕಂಡೀಷನ್ ಹಾಕಿದ್ದಾರೆ, ಅಣ್ಣ ಮದುವೆ ಆದಮೇಲೆ ಅವನದೇ ಆದ ಸಂಸಾರ ಮಾಡಬೇಕು, ಸಪ್ರೇಟ್ ಆಗಿರೋದಾದರೆ ಮಾತ್ರ ಹುಡುಗಿನ ಕೊಡ್ತೀವಿ ಅಂತಂದರು. ಈ ಮೂರು ಜನ ಮಕ್ಕಳು ಅಣ್ಣ ಬೇರೆ ಹೋದರೂ ಪರವಾಗಿಲ್ಲ, ಖುಷಿಯಾಗಿರಬೇಕು ಅಂತ ಆಸೆ ಪಡ್ತಿದ್ದಾರೆ, ಅದಕ್ಕೆ ನೀವೇನು ಹೇಳ್ತೀರಾ ಅಂತಾಳೆ ಚಂದನ. ಮುತ್ತು ಇದಕ್ಕೆ ಒಪ್ತಾನಾ ಅಂತಾರೆ ನಟರಾಜ. ಅಣ್ಣನ ಹತ್ರ ನಾವ್ಯಾರೂ ಇದ್ರ ಬಗ್ಗೆ ಮಾತಾಡಿಲ್ಲ ಅಂತಾಳೆ ಚಂದನ. ಅವನು ಹೇಗೆ ಒಪ್ಕೋತಾನೆ, ತಮ್ಮಂದಿರೋ ಬಿಟ್ಟು ಅವನು ಎಲ್ಲೂ ಹೋಗಲ್ಲ ಅಂತಾನೆ, ಏನು ಇವನು ತಮ್ಮಂದಿರು ಲಾಲಿಪಾಪ್ ಚೀಪೋ ಮಕ್ಕಳು ಅಂದ್ಕೊಂಡ್ಬಿಟ್ಟಿದ್ದಾನೆ ಅಂತಾರೆ ನಟರಾಜ. ಹಾಗಾದರೆ ಅಣ್ಣ ಈ ಮನೆಯಿಂದ ಹೋದರೆ ನಿಮಗೆ ಸಂತೋಷನಾ ಅಂತಾಳೆ ಚಂದನ. ಈ ಮನೆ ಬಗ್ಗೆ ಜನ ಹೇಗೆ ಮಾತಾಡ್ತಾರೆ ನೀನೇ ಕೇಳಿದ್ಯಾ, ಎಲ್ಲ ಹೆಣ್ಮಕ್ಳು ನಿನ್ನ ಹಾಗೆ ಇರಲ್ಲ ಅಮ್ಮ, ಎಲ್ಲ ಗೊತ್ತಿದ್ದು ಅವಳ್ಯಾಕಮ್ಮ ಇಲ್ಲಿ ಬಂದಿರ್ತಾಳೆ, ನನ್ನ ಮಗ ಖುಷಿಯಾಗಿರ್ತಾನೆ ಅಂದರೆ ಅವನ ಮನೆ ಬಿಟ್ಟು ಹೋಗಲಿ, ನೀನು ನಿನ್ನ ಗಂಡನ ಮನೆ ಬಿಟ್ಟು ಹೋಗಿ, ಇನ್ನು ಉಳಿದವರಿಬ್ಬರು ಅವರು ಮದುವೆ ಮಾಡಿಕೊಂಡು ಅವ್ರ ದಾರಿ ನೋಡ್ಕೊಂಡು ಹೋಗಲಿ, ಎಲ್ಲರೂ ನನ್ನ ಮಕ್ಕಳೇ, ಇಲ್ಲಿರೋ ಮಣ್ಣಿನ ಗೋಡೆಗಿಂತ ಅವ್ರ ಜೀವನ ಸುಖ ಮುಖ್ಯ ನನಗೆ ಅಂತಾರೆ ನಟರಾಜ. ಎಲ್ಲರೂ ಹೋದರೆ ನೀವೇನು ಮಾಡ್ತೀರಾ ಅಂತಾಳೆ ಚಂದನ. ಕಾಗೆ ಲೆಕ್ಕ ಹಾಕ್ತಾ ಇರ್ತೀನಿ, ಬಿಟ್ಟು ಹೋಗಬೇಕು ಅಂತ ಡಿಸೈಡ್ ಮಾಡಿದವರಿಗೆ ನನ್ನ ಟೆನ್ಷನ್ ಯಾಕಮ್ಮ ಅಂತಾರೆ ನಟರಾಜ. ಒಬ್ಬರೇ ಇರ್ತೀನಿ ಅಂತಾಯಿತು ಅಂತಾಳೆ ಚಂದನ. ನಾನು ಒಂದು ಮದುವೆ ಆಗ್ತೀನಿ, ನನಗೆ ಹುಡುಗಿ ಕೊಡೋಕ್ಕೆ ಒಂದು ಬರಗಾಲ ಅಂದ್ಕೊಂಡು ಬಿಟ್ಟಿದ್ಯಾ ಅಂತಾರೆ ನಟರಾಜ. ಇದೆಲ್ಲ ತುಂಬ ಓವರ್ ಆಗಲಿಲ್ವಾ ಅಂತಾಳೆ ಚಂದನ. ಏನು ಓವರು, ಒಳಗಿದ್ದವರಿಗೆ ಹುಡುಗಿ ಸಿಗೋದು ಕಷ್ಟ ಆಗ್ಬೋದು, ನನಗೆ ಈಸಿಯಾಗಿ ಸಿಗ್ತಾಳೆ ಅಂತಾರೆ ನಟರಾಜ. ನಿಮ್ಮ ಹತ್ರ ಕೇಳೋಕೆ ನಾನು ಬಂದಲ್ಲ, ನನಗೆ ಬುದ್ಧಿ ಇಲ್ಲ ಅಂತ ಚಂದನ ಒಳಗೆ ಹೋಗ್ತಾಳೆ. ನಂತರ ಮುತ್ತು ಮನೆಗೆ ಬರ್ತಾನೆ. ಅಪ್ಪ, ನಿಮಗೆ ವಡೆ ತಂದಿದ್ದೀನಿ ತಗೊಳ್ಳಿ ಅಂತ. ಯಾಕಪ್ಪ ಹುಷಾರಿಲ್ವಾ ಅಂತಾನೆ ಮುತ್ತು. ಚೆನ್ನಾಗಿದ್ದೇನಲ್ವಾ ಅಂತಾರೆ ನಟರಾಜ. ವಡೆ ತಗೋ, ನಿನಗಿಷ್ಟ ಅಲ್ವಾ ಅಂತಾನೆ ಮುತ್ತು. ನನಗೆ ಬೇಡ, ನಿನ್ನ ತಮ್ಮಂದಿರಿಗೆ ಕೊಡು ಅಂತ ನಟರಾಜ ಹೋಗ್ತಾರೆ. ಮುತ್ತು ತಮ್ಮಂದ್ರ ಹತ್ರ ಬಂದು, ಏನು ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಬಿಟ್ಟಿದ್ದೀರಾ, ಇವತ್ತೇನು ಮೀಟಿಂಗು? ಮುಯ್ ತಗೊಳ್ಳೋ, ನಿನ್ನೆ ತಿನ್ನಬೇಕು ಅಂದ್ಯಲ್ಲ, ಮುಯಿ ಮುಖ ಯಾಕೋ ಹೀಗಿಟ್ಕೊಂಡಿದ್ಯಾ, ಏನಾಯಿತು ಅಂತಾನೆ ಮುತ್ತು. ಏನಿಲ್ಲಣ್ಣ ಅಂತಾನೆ ಮೈ. ನೀವಿಬ್ಬರು ಏನಾದರೂ ಅಂದ್ರೇನೋ? ಚಂದನ ಏನಮ್ಮ ನಡೀತು ಅಂತಾನೆ ಮುತ್ತು. ಏನಿಲ್ಲಣ್ಣ, ಎಲ್ಲರೂ ಚೆನ್ನಾಗಿದ್ದೀವಿ ಅಂತಾಳೆ ಚಂದನ. ಏಯ್ ಮೈ, ಅಣ್ಣ ಅಷ್ಟು ಹೇಳ್ತಾ ಇದ್ದಾನೆ, ತಗೊಂಡು ತಿನ್ನೋಕೇನೋ ನಿನಗೆ ಅಂತಾನೆ ಹರಿ. ತಗೊಳ್ಳಮ್ಮ ನಿನಗೆ ಚಾಕ್ಲೇಟು ಅಂತ ಚಂದನಗೆ ಚಾಕ್ಲೇಟನ್ನು ಕೊಡ್ತಾನೆ ಮುತ್ತು. ಆಗ ಕಂಟಿ ಹರಿ ಸನ್ನೆ ಮಾಡ್ಕೋತಾರೆ. ಏನ್ರೋದು ಅಂತಾನೆ ಮುತ್ತು. ಏನಿಲ್ಲಣ್ಣ ಅಂತಾನೆ ಕಂಟಿ. ನನಗೆ ಗೊತ್ತಿಲ್ವೇ ಇಲ್ಲದೆ ಏನೋ ಪ್ಲ್ಯಾನ್ ಮಾಡ್ತಿದ್ದೀರಲ್ವಾ, ನನಗೆ ಗೊತ್ತು, ಯಾರಾದರೂ ಒಬ್ಬರಾದರೂ ಹೇಳಿ ಅಂತಾನೆ ಮುತ್ತು. ಅಣ್ಣ ಅದು ಅಂತಾನೆ ಹರಿ. ನನ್ನ ಮದುವೆ ವಿಷಯನೇ ಆಗಿರುತ್ತೆ ಗೊತ್ತಾ, ಪರವಾಗಿಲ್ಲ ಅದೇನಂತ ಹೇಳು ಅಂತಾನೆ ಮುತ್ತು. ಅದೇ ಅಣ್ಣ, ನೀನು ಅವತ್ತು ಒಂದು ಹುಡುಗಿನ ನೋಡೋಕ್ಕೆ ಹೋದಾಗ ವಡೆ ಮಾಡಿದ್ಯಲ್ಲ ಅಂತಾನೆ ಹರಿ. ಅಯ್ಯೋ ವಡೆ ವಡೆ, ನಾನು ಹುಡುಗಿನ ಸಪ್ರೇಟಾಗಿ ಕಾಫಿ ಶಾಪಲ್ಲಿ ಮಾತಾಡ್ಸಿದ್ದೀನಿ ಸರಿನಾ, ಅದೆಲ್ಲ ಕಟ್ಕೊಂಡು ನಿಮಗೇನಾಗಬೇಕು, ಮುಗ್ದು ಹೋಗಿರೋದನ್ನು ಮತ್ತ್ಯಾಕೋ ತೆಗಿತಿದ್ದೀರಾ ಅಂತಾನೆ ಮುತ್ತು. ಮುಗ್ದಿಲ್ಲ ಅಣ್ಣ, ಈಗ ಶುರು ಆಗ್ತಿದೆ ಅಂತಾನೆ ಕಂಟಿ. ಏನೋ ಹೇಳ್ತಿದ್ಯಾ ಅಂತಾನೆ ಮುತ್ತು. ಆ ಹುಡುಗಿ ಮನೆಯವರು ಫೋನ್ ಮಾಡಿದರು, ಅವ್ರು ಯೋಚನೆ ಮಾಡಿ ಡಿಸೈಡ್ ಮಾಡಿದ್ರಂತೆ ಅವ್ರ ಮಗಳನ್ನ ನಿನಗೆ ಮದುವೆ ಮಾಡಿಕೊಡೋಕೆ ಅವರು ರೆಡಿಯಾಗಿದ್ದಾರೆ ಅಂತಾನೆ ಹರಿ. ಏನಣ್ಣ ಯೋಚನೆ ಮಾಡ್ತಿದ್ದೀರಾ, ನಾವು ಸುಳ್ಳು ಹೇಳ್ತಿದ್ದೀವಿ ಅಂತಾಳೆ ಚಂದನ. ಹಾಗಲ್ಲಮ್ಮ, ಅವ್ರು ಸಡನ್ನಾಗಿ ಹೇಗೆ ಒಪ್ಕೊಂಡ್ರು ಅಂತ ಅಂತಾನೆ ಮುತ್ತು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.